ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಎಂಟು. ತ್ಯಾಗರಾಜ ರಸ್ತೆಯಲ್ಲಿರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಆವರಣದಲ್ಲಿನ ಚಾಮರಾಜ ಒಡೆಯರ್ ಸಭಾಂಗಣದಲ್ಲಿ ಕರ್ನಾಟಕ ಅರಸು ಸಂಘ ಸಂಸ್ಥೆಗಳ ಒಕ್ಕೂಟದ ಕರ್ನಾಟಕ ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಜನಾಂಗದ ಯುವ ಜನೋತ್ಸವ, ಜನಾಂಗದ ಸಾಧಕರ ಪರಿಷ್ಕೃತ ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಜನಾಂಗದ ಸಾಧಕರ ಚಿಂತಕರ ಚಿಂತನ ಮಂಥನ ಸಂವಾದ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ವರುಣರಾಜೇ ಅರಸ್, ಲಕ್ಷ್ಮೀಕಾಂತರಾಜೇ ಅರಸ್, ಎಂಎ ಶ್ರೀಕಾಂತರಾಜೇ ಅರಸ್, ಅರಸ್ ಕಾರ್ ಸರ್ವಿಸ್ನ ಎಂಎಲ್ ಕಾಂತರಾಜೇ ಅರಸ್, ಶ್ರೀಮತಿ ಆದಿತ್ಯ ಬಸವರಾಜೇ ಅರಸ್, ಖ್ಯಾತ ಚಿತ್ರ ಸಂಕಲನಕಾರರಾದ ಬಿ ಸುರೇಶ್ ಅರಸ್, ನಿವೃತ್ತ ಐಎಎಸ್ ಅಧಿಕಾರಿ ಬಿಆರ್ ಜಯರಾಮರಾಜೇ ಅರಸ್, ಕರ್ನಾಟಕ ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಬಿಎಸ್ ಶ್ರೀಧರ್ ರಾಜೇ ಅರಸ್, ಎಂಕೆ ಆನಂದರಾಜೇ ಅರಸ್, lion doctor Ramaraje Aras, M L Basavaraje Aras, doctor M R Bharathi, Tumakuru Lakshmikantaraje Aras, Shrimati Sushila Aras ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀಗರಿ ವಾರ್ತೆಗಳಿಗೆ ನಮಗೆ ಅಚ್ಚುಮೆಚ್ಚಿನ ವಾರ್ತೆ ಇದು, ವಾರ್ತಾ ಸಂಸ್ಥೆ. ಅವರಿಗೆ ಮಾತಾಡೋಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ನಾನಾದರೂ ಹೆಚ್ಚಿಗೆ ಮಾತನಾಡೋಕ್ಕೆ ಹೋಗಲ್ಲ. ನನ್ನ ಎಲ್ಲ ಇನ್ವಿಟೇಷನ್ಗಳು ಕೂಡ ನಮ್ಮ ಕ ಏನು ಈ ಸಂಸ್ಥೆಯ ಬಗ್ಗೆ ಎರಡು ಮಾತು ಹೇಳ್ತೇನೆ. ಅದು ನಾನು ಹೇಳ್ತೀನಿ ನೋಡಿ. ಕರ್ನಾಟಕ ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್ ಸ್ಥಾಪನೆ ಮುಂದೆ ನಡೆಯುವ ನಾಲ್ಕನೇ ಮಹಾಸಮ್ಮೇಳನಕ್ಕೆ ನಾಂದಿಯಾಗಿದೆ. It is A fact, ಗೊತ್ತಾಯ್ತಾ? ನಿಮಗಾಗಿ ಕರ್ನಾಟಕ ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್ ಎಂಬ ವಿನೂತನ ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ. ಸಂಘ ಸಂಸ್ಥೆಗಳಿಗೆ ಮತ್ತು ಅರಸು ಮಹನೀಯರು, ಮಹಿಳೆಯರು, ಯುವಕ ಯುವತಿಯರು ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಜನಾಂಗದ ಏಳಿಗೆಗಾಗಿ ವಿನಿಯೋಗಿಸಲು ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ದ್ವೇಷ, ಅಸೂಯೆ ಮತ್ತು ಸ್ವಾರ್ಥಗಳಿಂದ ದೂರ ಸರಿದು ದೇಶ ಮತ್ತು ಸಮಾಜದ ಒಳಿತಿಗಾಗಿ ಸಮರ್ಪಿಸಿಕೊಳ್ಳಿ. ಮಾನವೀಯ ಸಂಬಂಧಗಳು ಪ್ರೀತಿ ಪ್ರೇಮಗಳಿಂದ ಕೂಡಿರಬೇಕು. ಬೇರೆಯವರಿಗಾಗಿ ಬದುಕುವವರ ಬದುಕು ಸಾರ್ಥಕ ಬದುಕು, ಉಳಿದವರದ್ದು ಬದುಕಿದ್ದು ಸತ್ತಂತೆ ಎಂಬ ಪ್ರಸಿದ್ಧ ಉವಾಚ ಹೇಳುತ್ತದೆ. ಅದರಂತೆ ನೀವು ಕೂಡ ಕೈಜೋಡಿಸಿ ತಮ್ಮ ತನು ಮನ ಧನವನ್ನು ಜನಾಂಗದ ಒಳಿತಿಗೆ, ಸಮಾಜದ ಒಳಿತಿಗೆ ಸಮರ್ಪಿ ಸಮರ್ಪಿಸಿಕೊಳ್ಳಿ ಎಂದು ನಾನು ಈ ಮೂಲಕ ಹೇಳ್ತೇನೆ. ನನ್ನ ನಾನು ಶ್ರೀಧರ್ ರಾಜ ಅರಸ್, ಈ ಒಂದು ಕೆ ಯು ಎಂ ಸಿ ಟ್ರಸ್ಟ್ನ ಅಧ್ಯಕ್ಷ.
ಆದರ್ಶ ಗೊತ್ತಾ? ಫಾರ್ಟಿ ಫೈವ್ ಆದರ್ಶ. ಅವ್ರು ಆ ಕಡೆ ಈ ಕಡೆಗೆ ಊಟ ಮಾಡೋದು ಬಾರಪ್ಪ ಅಂದ್ರೆ ಇವತ್ತು ಯಾರು ಮಾತಾಡೋದಿಲ್ಲ. ಮನೇಲೇ ಇರ್ತಾರೆ, ಅವರೇ ಆಗಂತ ಇರ್ತಾರೆ. ಮನೇಲಿ ಇದ್ಕೊಂಡು ಹೆಂಡತಿ ಗಂಡ ಹೆಂಡತಿ ಅವ್ರ ಒಬ್ಬೊಬ್ರು ಮುಖ ಮೊಬೈಲಲ್ಲೇ ಮಾತಾಡ್ಬೇಕು, ಮೊಬೈಲ್ ಆ ಥರ ಇದೆ. ಪ್ರಪಂಚ ಬದಲಾವಣೆ ಆಗಿದೆ, ತಂತ್ರಜ್ಞಾನ ಕೂಡ ಜಾಸ್ತಿ ಆಗಿದೆ, ಅವಕಾಶವೂ ಜಾಸ್ತಿ ಆಗಿದೆ. ಇವತ್ತು ಗೌರ್ಮೆಂಟ್ ಕೆಲಸಕ್ಕೆ ಹೋಗಿದ್ರು ಕೂಡ ಇವತ್ತು I T B T ಕೆಲಸಗಳಿದ್ದಾವೆ. ನಾವೆಲ್ಲ ಈ ಕಾಲದಲ್ಲಿ ಬರೀ ಗೌರ್ಮೆಂಟ್ ಕೆಲಸನೇ ಗತಿ, ನಮಗೆ ಬೇರೆ ಯಾವುದೂ ಇಲ್ಲ. ಆಗ ರಿಸರ್ವೇಶನ್ ಬೇರೆ ಇತ್ತು, ಈಗ ಪ್ರೈವೇಟ್ ಅಲ್ಲಿ ರಿಸರ್ವೇಶನ್ ಇಲ್ಲ. ಸೊ ಹಾಗೆ ಕಾಲಗಳ ಬದಲಾವಣೆ ಆಗಿದ್ದಾವೆ. ಆದ್ರೆ ನಾವು ಏನೇ ಒಂದು ಸಾಧಿಸಬೇಕಾದ್ರೆ ಯುವಕರಿಗೆ, ಯುವಕರು ಎಷ್ಟು ಜನ ಇದ್ರು ಗೊತ್ತಿಲ್ಲ, ಯುವಕರಿಗೆ ಸಾಧನೆ ಮಾಡ್ತಕ್ಕಂಥ ಏನಪ್ಪ ಸಂಕಲ್ಪ ಇರಬೇಕು, ಛಲ ಇರಬೇಕು, ಹಿಡಿದ ಕೆಲಸವನ್ನ ಮಾಡಿದ್ರೆ ಮಾಡೇ ಮಾಡ್ತೀನಿ ಅಂತ ಹೋಗ್ಬೇಕು, ಪ್ರಾಮಾಣಿಕತೆ ಇರಬೇಕು, ಹೆಚ್ಚು ಓದ್ಬೇಕು ಓದ್ಬೇಕು. ದೇವರಾಜ ಅವರು ಇವತ್ತು ಚೀಫ್ ಮಿನಿಸ್ಟರ್, ಬಟ್ ಎಷ್ಟು ಓದ್ಕೊಂಡಿದ್ರು ಅವರು. ಮಹಾಭಾರತನೂ ಓದಿದ್ರು, ಒಂದ್ ಕಡೆ ಕಾರ್ಲ್ ಮಾರ್ಕ್ಸು ಓದಿದ್ರು. ಹಾಗೆ ಅಂಬೇಡ್ಕರ್ ಕೂಡ ಅಷ್ಟೇ, ಎಷ್ಟು ದೊಡ್ಡ ಓದಿದ ಮನುಷ್ಯ ಯಾವತ್ತೂ ಅವನು ಅವನು ಅವನ ಕೆಳಗಡೆ ಬೀಳೋದಿಲ್ಲ. ಓದಿದಂತ ಮನುಷ್ಯ ಯಾವತ್ತೂ ಅವನು ಗಟ್ಟಿಯಾಗಿರ್ತಾರೆ. ಓದ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡೋಕೆ ಇಷ್ಟ ಇಲ್ಲ. ನಾನು ಹೆಚ್ಚಿಗೆ ಮಾತು ಆಡ್ಬಿಡ್ತೀನಿ, ಮಾತಾಡ್ತಾ ಮಾತಾಡ್ತಾ ಹೆಚ್ಚಿಗೆ ಮಾತಾಡ್ಬಿಡ್ತೀನಿ, ನಾನು ನನಗೂ ಓದ್ಮೇಲೆ ಮಾತಾಡ್ತೀನಿ.
ಇವತ್ತು ಒಂದೊಳ್ಳೆ ಕೆಲಸ ಮಾಡಕ್ಕೆ ಹೊರಟಿದ್ದಾರೆ. ಇದು ಡೆಫಿನೆಟ್ ಆಗಿ ಇದು ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ ನಂಬಿಕೆ ಯಾಕೆ ಬಂತು ಅಂತಂದ್ರೆ, ನಾನು ಇಪ್ಪತ್ತೈದು ವರ್ಷದಿಂದ ನನ್ನ ಮಗನ ಹುಟ್ಟಿದಬ್ಬದಲ್ಲಿ ಏನಾದ್ರು ಮಾಡಬೇಕು ಅಂತ ಎಲ್ರಿಗೂ ಇರುತ್ತೆ, ಏನಾದ್ರು ಮಾಡಬೇಕು ಅಂತ ಅನ್ಸುತ್ತೆ, ಬಟ್ ಏನ್ ಮಾಡ್ಬೇಕು ಅಂತ ಗೊತ್ತಿರಲ್ಲ ನಮಗೆ. ಏನೋ ಒಳ್ಳೇದು ಮಾಡಬೇಕು ಅಂತ ಅನ್ಸಿರುತ್ತೆ, ನಾವು ಮಾಡಕ್ಕೆ ನಮ್ಗೆ ಗೊತ್ತಿರಲ್ಲ, ನಮ್ಗೆ ಏನ್ ಮಾಡಬೇಕು ಗೊತ್ತಿರಲ್ಲ. ಹಾಗಾಗಿ ನನ್ನ ಸ್ನೇಹಿತ ಒಬ್ಬ ಸಂತೋಷ್ ರಾವಲ್ ಅನ್ನೋರು ಒಂದು ಆಶ್ರಮ ಮಾಡಿದ್ದಾರೆ mysuru ಸಾರಿ ಬೆಂಗಳೂರಿನಲ್ಲಿ ಕನಕಪುರ ರಸ್ತೆ ಸ್ವಾನಂದ ಆಶ್ರಮ. ಅವ್ರನ್ನ ಕೇಳಿದೆ, ಏನ್ ಮಾಡ್ಬೋದು ಸರ್, ಇಲ್ಲಿ ಪಕ್ಕ ಸುತ್ತ ಸರ್ಕಾರಿ ಶಾಲೆಗಳ ಮಕ್ಕಳಿದ್ದಾರೆ, ತುಂಬಾ ಬಡವರಿದ್ದಾರೆ, ಅವ್ರಿಗೇನಾದ್ರೂ ಮಾಡಕ್ ಸಾಧ್ಯನಾ ಯೋಚನೆ ಮಾಡು. ಸರಿ, ಏನ್ ಮಾಡೋದು ನೀವೇ ಹೇಳಿ. ಒಂದ್ ಸ್ವಲ್ಪ ಪುಸ್ತಕಗಳು ಆ ಥರದ್ದು ಏನಾದ್ರು ಕೊಡಕ್ಕಾಗತ್ತೆ, ಆಯ್ತು ಮಾಡಿ. ಅವರೇ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರ ಹತ್ರ ಹೋಗಿ ಮಾತಾಡಿ ಇಪ್ಪತ್ತೈದು ಜನ ಮಕ್ಕಳನ್ನ ಕರ್ಕೊಂಡು ಬಂದರು ಆಶ್ರಮಕ್ಕೆ. ಅಲ್ಲೇ ಊಟದ ವ್ಯವಸ್ಥೆ ಮಾಡಿ ಅವತ್ತು ನನ್ನ ಮಗನ ಹುಟ್ಟಿದಬ್ಬನ ಅಲ್ಲಿ ಆಚರಿಸಿದ್ರು. ಇದು ಆದ ಒಂದು ತಿಂಗಳಿಗೆ ಗಣೇಶೋತ್ಸವ ಬಂತು. ಆ ಆಶ್ರಮದ ಗಣ ಗಣೇಶ ಟೆಂಪಲ್ ಬರ್ತಾ ಇತ್ತು, ಇನ್ನು ಮುಟ್ಟಿಲ್ಲ, ಬರ್ತಾ ಇತ್ತು. ಹಾಗಾಗಿ ಆ ಗಣೇಶೋತ್ಸವ ಸಮಾರಂಭದಲ್ಲಿ ಒಂದು ಮೀಟಿಂಗ್ ನಡೆದಾಗ ನಮ್ಮ ಎಲ್ಲ ಸದಸ್ಯರುಗಳು ಮಾತಾಡ್ತಾ ಈ ಥರ ಒಂದು ಕಾರ್ಯಕ್ರಮ ನಮ್ಗೆ ನಡೀತು, ಇದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಸಿ ನನಗೆ ಒಂದು ಅನಿಸ್ತಾ ಇದೆ ಅಂದ್ರೆ, ಆ, ಏನೋ ಒಂದು ಕೊರತೆ ಇದೆ ಅನ್ಸುತ್ತೆ. ಏನ್ ಕೊರತೆ ಇದೆ?
ತುಂಬಾ ಜನ ಯುವಕರು ಕಾಣಿಸ್ತಾ ಇಲ್ಲ. ಜಯರಾಮರಾಯ ಸರ್ ಅದನ್ನ ಎತ್ತಿ ಹೇಳಿದ್ರು. ಈಗ ಯಾವುದೇ ಒಂದು ಪೀಳಿಗೆ ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕಾದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾದ್ರೆ ಯುವಕರು ಯುವಕರು ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಅವ್ರಿಗೆ ನಾವು ಯಾಕೆ ಯಾವ ಉದ್ದೇಶಕ್ಕೆ ಸೇರಿದ್ದೀವಿ, ಏನ್ ಮಾಡೋ ಗುರಿ ಇಟ್ಕೋಬೇಕು, ಅದೆಲ್ಲ ಈ ಒಂದು ವಿಚಾರ ಹಂಚ್ಕೊಂಡಾಗ ಅವ್ರಿಗೆ ಒಂದು ಸ್ಪಷ್ಟವಾದ ಒಂದು ನಿರ್ದೇಶನ ಸಿಗುತ್ತೆ. ಮುಖ್ಯವಾಗಿ ಈಗ ನಮಗೆ ಈಗ ನಾವು ಒಂದು ಸಮುದಾಯ ಇಲ್ಲಿ ಯಾಕೆ ಸೇರಿದೀವಿ ಅನ್ನೋದು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಹಸುರು ಸೇರ್ತೀವಿ, ಬರ್ತೀವಿ, ರಾಜರನ್ನ ಹೊಗಳ್ತೀವಿ, ದೇವರ ಹೊಗಳ್ತೀವಿ, ಅವ್ರ ಬಗ್ಗೆ ಮಾತಾಡ್ತೀವಿ, ಹೋಗ್ತೀವಿ. ಅಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಗಿಯುತ್ತೆ, ಮತ್ತೆ ಮುಂದಕ್ಕೆ ಹೋಗಲ್ಲ ನಾವು. ಅಂದ್ರೆ ಒಂದು ಒಂದು ಎಸೆನ್ಸ್ ಆಫ್ the community, ಒಂದು ಸಮುದಾಯ ಎಸೆನ್ಸ್ ಅಂದ್ರೆ ಅಂತ ಅರ್ಥ ಮಾಡ್ಕೋಬೇಕು. ಅಂದ್ರೆ ಇದು ಕ್ಯಾಸ್ಟ್ ಬಗ್ಗೆ ಅಂತಲ್ಲ. ಈಗ ನಿಮಗೆ ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಈ ಜಾತಿ ಪದ್ಧತಿ ಪದ್ಧತಿ ಅನ್ನೋದಿಲ್ಲ. ಬರೀ ಸೌತ್ ಏಷ್ಯಾ ಇಲ್ಲಿ ಮಾತ್ರ ಇಲ್ಲಿ ಹೆಚ್ಚು ಜಾತಿ ಪದ್ಧತಿ ಅನ್ನೋದಿದೆ. ಆದ್ರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಒಂದೊಂದು ಸಮುದಾಯಗಳು ಗುರುತಿಸ್ಕೊಳ್ತಾರೆ. ಈಗ ನೀವು ಅಮೆರಿಕ ಹೋದ್ರೆ ಯಾರು ಕ್ಯಾಲಿಫೋರ್ನಿಯಾದವರು ಅಂತ ಹೇಳ್ತಾರೆ, ಅಥವಾ ಇನ್ನೊಂದ್ ಕಡೆ ಹೋದ್ರೆ ಯಾರೋ ಯಾವುದೇ ಒಂದು ಪ್ರಾಂತ್ಯದಿಂದ ಗುರುತಿಸ್ತಾರೆ, ಅಥವಾ ಒಂದು ಫ್ಯಾಮಿಲಿಗಳಿಂದ ಗುರುತಿಸ್ತಾರೆ, ಒಂದು ಅರಿಸ್ಟೋಕ್ರಸಿಯಿಂದ ಗುರುತಿಸ್ತಾರೆ, ಈ ತರ ಗುರುತಿಸ್ಕೊಳ್ತಾರೆ. ಬಟ್ ಅಲ್ಲಿ ಇದು ಈಗ ನಮ್ಮ ದೇಶ, ಈಗ ನಾವು ಸೆಕ್ಯುಲರ್ ಸ್ಟೇಟ್ ಅಂತ ಹೇಳಿ, ಸೆಕ್ಯುಲರ್ ಸ್ಟೇಟ್ ಅಂದ್ರೆ ಯಾವುದೋ ಒಂದು ದೇಶ ಧರ್ಮದಿಂದ ರಾಜ್ಯನ ಪ್ರತ್ಯೇಕ ಮಾಡಿದ್ರೆ ಅದು ಸೆಕ್ಯುಲರ್ ಸ್ಟೇಟ್. ಈಗ ನಾವು ಇಸ್ಲಾಮಿಕ್ ಸ್ಟೇಟ್ ಅಲ್ಲ, ನಮ್ದು ಸೆಕ್ಯುಲರ್ ಸ್ಟೇಟ್. ಅಂದ್ರೆ ಈಗ ನಮ್ಮ ಮಹಾರಾಜರು ನಮ್ದೊಂದು ಸೆಕ್ಯುಲರ್ ಸ್ಟೇಟ್ ಆಗಿದೆ mysuru, ಯಾವುದೇ ಒಂದು ಜಾತಿಯಿಂದ ಗುರುತಿಸ್ಕೊಳ್ಳಿಲ್ಲ, ಎಲ್ಲ ಧರ್ಮ ವರ್ಗಗಳನ್ನ ಒಟ್ಟಿಗೆ ಕೊಂಡ್ಕೊಂಡು ಹೋಗ್ತೀವಿ. ಈಗ ನಾವು ಅರಸು ಅರಸು ಅಂದ್ರೆ ನಮ್ಗೇನಾದ್ರು ಸ್ಟ್ಯಾಂಪ್ ಇದೆಯಾ, ಅಥವಾ ನಮ್ಮ ಡಿ ಎನ್ ಎ ಚೆಕ್ ಮಾಡಿದ್ರೆ ಅರಸು ಗೊತ್ತಾಗುತ್ತಾ? ನೀವು ಡಿ ಎನ್ ಎ ಚೆಕ್ ಮಾಡಿದ್ರೆ ಯಾರು ಅರಸು ಅಂತ ನೀವು ಹೇಳಲ್ಲ, ನಿಮ್ಮ ಕಮ್ಯುನಿಟಿಗೆ ಯಾರು ಗೊತ್ತಾಗಲ್ಲ, ಅರಸು ಗೊತ್ತಾಗಲ್ಲ ಡಿ ಎನ್ ಎ ಚೆಕ್ ಮಾಡಿ. ಡಿ ಎನ್ ಎ ಏನಂದ್ರೆ ಒಂದು ನಿಮ್ಮ ಯಾವ ಒಂದು ಪ್ರಾಂತ್ಯದಿಂದ ಬಂದಿರ್ಬೋದು. ಈಗ ನನ್ನ ಡಿ ಎನ್ ಎ ನಾನು ಚೆಕ್ ಮಾಡ್ಕೊಳ್ತಾರೆ, ನಾನು ಯಾರೋ ಸೌತ್ ಏಷ್ಯನೋ ಅಥವಾ ಸೆಂಟ್ರಲ್ ಏಷ್ಯನೋ ಈ ತರ ಒಂದು ಏನೋ ಒಂದು ಇದು ಮಾಡ್ತಾರೆ. ಅಥವಾ ಕೆಲವು ಟೈಮು ಮದುವೆಗಳು ಯಾವ್ದಾದ್ರು ಒಂದು ಆ, ಒಂದು ವಂಶದಲ್ಲೋ ಅಥವಾ ಒಂದು ಒಂದು ಪಂಗಡದಲ್ಲೋ ಜಾಸ್ತಿಗಳಾದಾಗ ಅದಕ್ಕೂ ಡಿ ಎನ್ ಎ ಗೊತ್ತಾಗುತ್ತೆ. ಆದ್ರೆ ನಿಮ್ಗೆ ಅರಸು ಅಂತ ಎಲ್ಲ ಸ್ಟ್ಯಾಂಪ್ ಸಿಗೋದಿಲ್ಲ, ಡಿ ಎನ್ ಎ ಸಿಗೋದಿಲ್ಲ. ಬಟ್ ಅದು ಏನ್ ನಮ್ಮ what binds us, what brings us together ಅಂದಾಗ ನಮಗೆ ಒಂದು ಸಾಂಸ್ಕೃತಿಕ ಚೌಕಟ್ಟಿದೆ, ಸಾಂಸ್ಕೃತಿಕ ಚೌಕಟ್ಟಿದೆ, ಒಂದು ಸಾಮಾಜಿಕ ಚೌಕಟ್ಟಿದೆ, ನಮಗೆ ಒಂದು ಹಿರಿಮೆ ಇದೆ. ಈಗ ಆ ಹಿರಿಮೆ ಎಲ್ಲಾದ್ರೂ ಇರೋದಿಲ್ಲ. ಈಗ ಓಕೆ, ನಮ್ಮವರು ರಾಜಪ್ಪ ಆಳಿದ್ರು ಅಂತ ಒಂದು ಹಿರಿಮೆ ಇದೆ. ಆಮೇಲೆ ಕೆಲವು ಸಂಪ್ರದಾಯಗಳಿದೆ, ನಾವು ಇದನ್ನ ರೀತಿ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ, ಗೊಂಬೆ ಕೊಡಿಸ್ತೀವಿ ಅಂತ ಒಂದಿದ್ದೀವಿ. ಈಗ ಅದು ಬಿಟ್ರೆ ಈಗ ನಾವಾಗಿ ಇನ್ನೊಂದಾಗಿ ಯಾವ್ದೋ ನಮ್ಮ ಇನ್ನೊಂದು ಯಾವ್ದೋ ಬಂದವರು ಒಂದು ರೇಸ್ ಅಂತ ಡಿಫ್ರೆನ್ಶಿಯೇಟ್ ಮಾಡೋದಕ್ಕೆ ಬಹಳ ಒಂದು ವಿಶಿಷ್ಟವಾದ ಒಂದು ಗುಣಲಕ್ಷಣಗಳು ಕಾಣಿಸೋದಿಲ್ಲ. ಆದ್ರೆ ನಾವೊಂದು ಅರಸು ಸಮುದಾಯ, ನಮ್ಗೊಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಒಂದು ಆರುನೂರು ವರ್ಷದ ಹಿನ್ನೆಲೆ ಇದೆ. ಅದನ್ನ ಒಂದು ಜಾತಿ ದೃಷ್ಟಿಯಿಂದ ನೋಡೋ ಅಗತ್ಯ ಇರೋದಿಲ್ಲ. ಒಂದು ನಾವೊಂದಷ್ಟು ಸಂಖ್ಯೆಯಲ್ಲಿ ಕನ್ನಡಿದ್ದೀವಿ. ನಾವು ಒಂದು ಸಾವಿರ ನೂರಾರು ವರ್ಷಗಳ ಕಾಲ ಒಂದು ಆಳ್ವಿಕೆ ಸ್ಥಾನದಲ್ಲಿದ್ವಿ. ಅದರಿಂದ ಸಾಕಷ್ಟು ಜನ ಒಂದು ಬೆಂಬಲಿಗೆ ಬೆಂಬಲಿಗೆ ಸಂಸ್ಥೆಗಳೆಲ್ಲ ಸಾಕಷ್ಟು ಹುಟ್ಕೊಂಡಿದೆ, ಸಪೋರ್ಟ್ ಸಿಕ್ಕಿದೆ. ಒಂದಷ್ಟು ನಾವು ನಮ್ಮ ಒಂದು ಒಂದು ಇತಿಹಾಸದಲ್ಲಿ ಒಂದು ಸ್ಥಾನ ಇದೆ, ಅರಸು ಅಂದ್ರೆ ಒಂದು ಸ್ಥಾನ ಇದೆ. ಬಟ್ ಈಗ ಅದಕ್ಕೆ ತೃಪ್ತಿ ಪಡ್ಕೋಬೇಕಾ ಅನ್ನೋದು ಪ್ರಶ್ನೆ ಇರುತ್ತೆ. ಆಮೇಲೆ ಹೇಗೆ ನಮ್ಮಲ್ಲಿ ಒಂದು ಸಂಘ ಸಂಘಟನೆ ಮಾಡ್ಬೇಕು, ಅದಕ್ಕೊಂದು ಉದ್ದೇಶ ಬೇಕು. ಅದು ಒಂದು ಸಂಘಟನೆ ಮಾಡೋದು ಬರೀ ಅರಸು ಒಂದು ಜನಾಂಗ ಮೇಲ್ತರದಕ್ಕಲ್ಲ, ಅದ್ರ ಉದ್ದೇಶ ಅಲ್ಲ. ಏನಂದ್ರೆ each community is a building block of the society. Each community each community ನೀವು ಅದನ್ನ ಜಾತಿ ರೀತಿ ಕರಿಬೋದು, ಒಂದು ಪ್ರಾಂತ್ಯದಿಂದ ಬಂದವರಿಂದ ವರ್ಗಾಯಿಸ್ಬೋದು, ವರ್ಗೀಕರಣ ಮಾಡೋದು, ಅಥವಾ ಟ್ರೈಬಲ್ಸ್ ಅಂತ ಹೇಳ್ಬೋದು, ಯಾರೇ ಇರ್ಬೋದು. ಪ್ರತಿ ಒಂದು ಕಮ್ಯುನಿಟಿ ಅಂದ್ರೆ ಒಂದು ಸ್ಮಾಲ್ ಬಿಲ್ಡಿಂಗ್ ಬ್ಲಾಕ್ ಅಂತ ಕನ್ಸಿಡರ್ ಮಾಡಬೇಕು. ಈಗ ನೀವು ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಇಟ್ಟಿಗೆ ಹೇಗಿರುತ್ತೆ, ಆ ತರ ಪ್ರತಿ ಕಮ್ಯುನಿಟಿ ಒಂದು ಬಿಲ್ಡಿಂಗ್ ಬ್ಲಾಕ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.